ನಿನ್ನ ನೆನಪ ಮರಿಲಾಕ ಮಾರೀನ, ಇಬ್ರು ತಿರುಗಿದ ಗಾಡಿನ, ನನ್ನ ಗೆಳತಿ ನಿನ್ನ ಮನೆ ದೂರಿತ ನೋಡಿನ. ತಲಿ ಕೆಟ್ಟ ಆತ ಹಾಪ, ಆಗಿ ನಿನ್ನಂಟಿ ಮಾಪ, ಹಿಂಗಿದ್ರ ನಿನ್ನ ರೂಪ ಇಷ್ಟಾಗಿ ಆಗಿ ಕಪ್ಪ. ನಿನ್ನ ನೋಡಿದಂಗ ಸದೆ ಹತ್ತಿಲ್ಲ ಗೆಳತಿ ನನ್ನ ಮನಿಗೆ, ನನ್ನ ಪ್ರೀತಿ ಮಾಡಬಲ ದಿವಸ ಆದ್ರೂ ಮರಿಲಾಕ ಮನಸ್ಸಿಗೆ. ಇಷ್ಟ ಏನು ನಮ್ಮ ಜೀವನ, ಜೀವ ತೈತಿ ಮನ ಗೆಳತಿ ಗೆಳತಿ ಸಾಯತನ. ಕಣ್ಣು ಕೊಟ್ಟಾನ ದೇವರ, ಮನಸ್ಸು ಕೊಡತಾನ ಯಾಕರ, ಜೀವ ಜೀವ ದುಡಿಸಿದಾಗ. ಪ್ರೀತಿ ಪದ ಹುಟ್ಟಿಸಿ ಮನಸ್ಸು ಬಿಡಗಾಯಿಸಿ, ಪ್ರೀತಿ ಪದ ಹುಟ್ಟಿಸಿ ಮನಸ್ಸು ಬಿಡಗಾಯಿಸಿ, ಹಗಲಿ ಆಗು ನೋವ ಯಾರ ಗೆಳತಿ ಮರೆಯಲಾಕ ಯಾಕರ.
ಏನ್ ನಿಂಗೆ ಒಬ್ಬ ನಿಂತ ಹಾಡಾಡಕತ್ತಿಲ್ಲ, ಅಷ್ಟು ಸಂತೋಷ ಆತ ನಿನ್ ಮನ್ಸಿಗೆ?
ಯಾರು?
ಯಾರ ಬರವ್ರದಾರೇನು?
ಯಾರು?
ಹಿಂಗ ಗಡಗಡ ನಡ್ಕಕತ್ತಿ?
ಯಾರು ಇಲ್ಲ ಬರ್ರಿ, ನಮಗ ಬೇಕಾದವ್ರ ಬರಾಕತ್ಯಾರು. ಇಲ್ಲೇ ಬಂದಂಗ ಆತು, ಬರ್ರಿ ಬರ್ರಿ. ನಿಂಗಿ, ನಿನ್ನೆ ಗೋಕಾಕ ಲಕ್ಷ್ಮೀ ಟ್ಯಾಕೀಸ್ಗ ಸಿನಿಮಾ ನೋಡಕ್ ಹೋಗಿದ್ವಿ. ರಂಗ್ಯ ಮಂಗ್ಯ ನಾ ಅಂತ ಸಿನಿಮಾ ನೋಡಿ ಬರಾಗ ಬಸ್ಸಿನ್ಯಾಗ ಕೂತಿವ. ಅವರಿಬ್ರು ಮ್ಯಾಗ ಕೂತ್ರು, ನಾವು ತಳಕ್ ಕೂತ್ನಿ.
ಹಾ.
ಆ ಕಾಡಿದ ಲೇಡೀಸ್ ಕಂಡಕ್ಟರ್ ಬಂದ್ಲು.
ಏನಂದ್ರು?
ಬಂದ್ ಟಿಕೆಟ್ ಟಿಕೆಟ್ ಅಂತ ಬಂದ್ಲು. ಮೇಡಮ್ ಅವ್ರ, ಎರಡು ಮ್ಯಾಗಿನೂ ಕೊಡ್ರಿ, ಒಂದು ಬಡ್ಡಿ ಅಂತ ಕೊಡ್ರಿ.
ಆ? ಏನಾಯ್ತು?
ಮೇಡಮ್ ದಿಂಗ್ ಬಡದ್ ನಿಂತು ಬಿಟ್ಟಳ್ರಿ. ಬಸ್ನ್ಯಾಗ ಕೂತ್ ಮಂದಿಗೆ ಏನು ತಿಳಿತಿ ಅಂಬಲ್ಲ.
ಹಾ.
ನನ್ನ ಎದೆ ಮ್ಯಾಗಿನ ಅಂಗಿ ಹಿಡಿದು ಪಡ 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 ಬಡದ ಕಾಲಾಗ ಹಾಕಿ ತುಳಿದಾಡ್ಬಿಟ್ಟು ನೋಡ್ರಿ.
ಅಲ್ಲ ಪಾಪ, ನೀ ಯಾರ ಏನಂತಿದ್ದಾನ? ನೀನ ನಮ್ಮನಿ ಹೊಡಿ ಸೊಂಟ ಮುರಿದು ಹೊಡಿಬೇಕಾದ್ರ ಅಲ್ಲ, ಅವ್ರು ಎಷ್ಟರ ಮೆಂಟ್ಲಿ ಇರ್ಬೇಕು ಅಂತೀನಿ. ಪಾಪ ನೀ ಏನು ಕೇಳಿ, ನಿನಗೆ ಬೇಕಾದ ಕೇಳಿ, ಹೌದಿಲ್ಲ? ಪಾಪ ನಿಂದೇನ್ ತಪ್ಪಿಲ್ಲ ಬಿಡ.
ಏನ ನಂದು ತಪ್ಪು ಏನ ಅವ್ರ ತಪ್ಪು ಒಂದು ತಿಳಿದಂಗ ಆತ್ ನೋಡ್ರಿ. ಅವನ ಮಧ್ಯಾಹ್ನ ಬಿಸಿಲ ಕುಸುಬಿ ತಟ್ಟ ಜಾಡಿಸಿ ಬಡ್ದಂಗ ಬಡದ್ ಹೋಗೋದ್ರ ಬಿಟ್ರಿ ನೋಡ್ರಿ.
ಪಾಪ.
ಇರ್ಲ್ರಿ, ನಿಮ್ಮ ಅಪ್ಪ ಬುಕ್ ಏನ್ ಮಾಡಾಕತ್ತಾನ?
ಅಯ್ಯೋ, ನಮ್ಮ ಅಪ್ಪನ ದೊಡ್ಡ ಕತೆ ಐತಿ ಮರೆಯ. ಮನ್ಯಾಗ ತರಕಾರಿ ಇರ್ಲಿಲ್ಲ ಯಪ್ಪ, ಪ್ಯಾಟಿಗೆ ಹೋಗಿ ತರಕಾರಿ ತಗೊಂಬಾ ಅಂತ ಚೀಲ ಕೊಟ್ಟು ಕಳ್ಸಿದ್ನಿ. ನಮ್ಮ ಅಪ್ಪ ಹಸ್ನಾರಿದಾನ, ಅವ ಉಳ್ಳಾಗಡ್ಡಿ ಮುದುಕಿಗೆ ಕಣ್ಣು ಹೊಡ್ಕೋತ ನಿಂತಿದ್ದ. ಬ್ಯಾಡ ಬಾ ಅಂತೇಳಿ ಮನೆಗೆ ಹಚ್ಕೊಟ್ಟು ಬಂದೆ, ಸ್ವಲ್ಪ ಲೇಟ್ ಆಯ್ತು.
ಅಲ್ಲ ಲಿಂಗಿ, ಮೊನ್ನೆ ನಾ ಗೋಕಾಕ ಚೇನಿಕ ತಿರ್ಗಾಡಕ್ ಹೋಗಿನಿ. ಅವನ ಮಂಗ್ಯ ಸುಳಿ ಮಗ ಗಟ್ರ ದಂಡಿಗೆ ಬಿದ್ದು ದೋತ್ರ ಕಚ್ಚಿ ಕಳ್ಕೊಂಡ್ ಗಟ್ರದಾಗೆಲ್ಲ ಉಳಿಯಾಡಕತ್ತಿದ್ ನೋಡು. ಆ ಮಗಗ ಮುದುಕಾದ್ರು ಇನ್ನ ಮನ ಬುದ್ಧಿನ ಬರಂಗಿಲ್ಲ ನೋಡು.
ಏಯ್, ಹುಂಚಿ ಗಿಡ ಮುಪ್ಪಾದ್ರ ಹುಳಿ ಎಲ್ಲಿ ಹೊಕ್ಕೈತ್ಯೋ?
ಅಷ್ಟು ಕಡಕದಾನ ನಮ್ಮಪ್ಪ.
ಏ ನಿಂಗಿ, ನಿಮ್ಮ ಅಪ್ಪ ಕಡಕರ ಇರ್ಲಿ ಬಡಕರ ಇರ್ಲಿ, ಒಟ್ಟು ನಿಂದು ನೋಡಂತೆ ನನಗೊಂದು ನಮೂನಿ ಆಗಾಕತೈತಿ. ಸ್ವಲ್ಪ ಮುಂದೆ ಬಂದ ಕೊಡ್ತೀಯನ ಮತ್ತ?
ಅವ್ವ ನನ್ನ ಚೂಡಾಗಿನ ಲಾಡು ಅಂತವನ.
ಏ ಗಾವದನ್ನೆಲ್ಲ ನೋಡು.
ಜರ್ ಕಟ್ಟ ಬೆಲ್ಲ ಕೊಡ ಬೆಲ್ಲ ಕೊಡ ಅಂತ ಏನಾರ ನೀ ಬಂದೆ ತಿಟ್ಕೋ, ನಮ್ಮ ಅಪ್ಪ ಗೊತ್ತಾದ್ರ ಬಗ್ಗಿ ತಗೊಂಡ್ ಉದುರ್ತಾನ ನನ್ನ ಬಾಯಾಗಿನ ಹಲ್ಲ.
ಲಂಗಿ ನಿಂಗಿ, ನಿಮ್ಮ ಅಪ್ಪ ಭಾಳ ಮಳ್ಳದಾನ. ನನ್ನ ಹೆಸರು ಕೇಳಿದ್ರೆ ಆಗ್ತಾನ ನೋಡ್ ಮಗ ಮಳ್ಳ.
ಯಾಕೇನಾಯ್ತು?
ನೀ ಹಂಗ ಅಂದಂದ್ರ ನಾನಿನ್ನ ತಾಳಿ ಕಟ್ಟಾಕ ರೆಡಿ ಇದ್ದೇನೆ. ಐಗೋಳು ಮಚ್ಚ ಇಕ್ಕನ್ ಕರ್ಕೊಂಡ್ ಬಂದ್ ಕಿಶನ್ ಇಲ್ಲೇ ಸ್ಟೇಜ್ ಮ್ಯಾಗ ತಾಳಿ ಕಟ್ಟಿ ಸಂಘ ಗುಡಿಯಾಗ ಊಟ ಮಾಡಿ ಹೊತ್ತು ಮಣಿಗೆ ಫಸ್ಟ್ ಸ್ಟ್ಯಾಂಡ್ ನೋಡು.
ನಿನ್ನ ಮಾತ್ನಾಗೈತಿ ಗತ್ತು, ಇಳ್ಬೇಕು ನನ್ನ ಮ್ಯಾಗ ಚಿತ್ತು, ನಾನಾಗ್ಬೇಕು ನಿನ್ನ ಸೊತ್ತು.
ಹಂಗಾದ್ರ ಮತ್ತೆ ಆಗತ್ತಡ ಡಿಸ್ಕೋ ಡ್ಯಾನ್ಸ್ ಹೋಗದ್ ಬಿಡಿ ಅದು.
ಒಡಿ ಜಡಸ್.
ಮನಸಾರ ಪ್ರೀತಿ ಮಾಡಿದಾಕಿ, ಮನಸಾರ ಪ್ರೀತಿ ಮಾಡಿದಾಕಿ, ನನ್ನ ಅಂತರಾಳದ ಲಕ್ಕಿ.
ಮನಸಾರಿ ಪ್ರೀತಿ ಮಾಡಿದಾಕಿ, ಮನಸಾರಿ ಪ್ರೀತಿ ಮಾಡಿದಾಕಿ, ನನ್ನ ಅಂತರಾಳದ ಲಕ್ಕಿ,
ಏ ಹಲ್ಲೋಡು ನಿಂಗೆ ನಿಂಗೆ.
ಚಂದುಳ್ಳ ಚೆಲುವೆ ನನ್ನಾಕಿ, ತ್ರಿಪುರ ಸುಂದರ ಮೊಕದಾಕಿ.
ಮೇಡಮ್ಮಾರ, ಮೇಡಮ್ಮಾರ, ಸಡ್ ಬಡ್ಕೊಂಡು ನೋಡೋಣ.
ಏನು? ಯಾವಾಗ?
ಮೇಡಮ್ಮಾರ.
1 2 3 4.
ಚೊಂದುಳ್ಳ ಚೆಲುವೆ ನನ್ನಾಗಿ, ತ್ರಿಪುರ ಸುಂದರ ಮುಖದಾಗಿ, ಚೊಂದುಳ್ಳ ಚೆಲುವೆ ನನ್ನಾಗಿ, ತ್ರಿಪುರ ಸುಂದರ ಮುಖದಾಗಿ, ಮನಸಾರ ಪ್ರೀತಿ ಮಾಡಿದಾಗಿ, ಮನಸಾರ ಪ್ರೀತಿ ಮಾಡಿದಾಗಿ, ನನ್ನ ಅಂತರಾಳದ ಹಕ್ಕಿ. ಚೊಂದುಳ್ಳ ಚೆಲುವೆ ನನ್ನಾಗಿ, ತ್ರಿಪುರ ಸುಂದರ ಮಗನಾಗಿ.
ಎಬಸ್ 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 ಎಬಸ್.
ಯಾರಿಲ್ಲ ನಿನಗ ಸರಿಸಾಟಿ ಅಂತಾರ ನಿನಗ ಬಲು ತುಂಟಿ. ಯಾರಿಲ್ಲ ನಿನಗ ಸರಿಸಾಟಿ ಅಂತಾರ ನಿನಗ ಬಲು ತುಂಟಿ. ಕಣ್ಣಲ್ಲಿ ಕೊಂದೆ ನೀನಾಟಿ, ಕಣ್ಣಲ್ಲಿ ಕೊಂದೆ ನೀನಾಟಿ, ಹೋಗಬ್ಯಾಡ ಈ ಹೃದಯ ದಾಟಿ.
ಕಣ್ಣುಳ್ಳ ಚೆಲುವಿನನ್ನಾಗಿ, ತ್ರಿಪುರ ಸುಂದರ ಮಖದಾಗಿ.
ಕೆಂಪುಳ್ಳ ಚೆಲುವಿನನ್ನಾಗಿ, ತ್ರಿಪುರ ಸುಂದರ ಮಖದಾಗಿ. ಕಂಡದ್ದು ಕೊಡಿಸೀನಿ ಸಾಡಿ, ಉಟ್ಟೆಲ್ಲ ನೀ ಲಘು ಮಾಡಿ. ಕಂಡದ್ದು ಕೊಡಿಸೀನಿ ಸಾಡಿ, ಉಟ್ಟೆಲ್ಲ ನೀ ಲಘು ಮಾಡಿ. ಉಣಿಸೀದಿ ಚಿಕ್ಕನ್ನ ಮಾಡಿ, ಉಣಿಸೀದಿ ಚಿಕ್ಕನ್ನ ಮಾಡಿ, ಮರಿಬ್ಯಾಡ ಹುಡುಗನ ಲವ್ ಮಾಡಿ. ಕೆಂಪುಳ್ಳ ಚೆಲುವಿನನ್ನಾಗಿ, ತ್ರಿಪುರ ಸುಂದರ ಮುಖದಾಗಿ. ಲಲಲಾಲಲಾಲಲಾಲ, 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 ಲಲಲಾಲಲಾಲಲಾಲ.